ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ದೇವರ ಒಳ್ಳೆಯ ಮತ್ತು ಪ್ರೀತಿಯ ಸೃಷ್ಟಿಯಾದ ಮನುಷ್ಯರೇ, ನಿಮ್ಮೆಲ್ಲರಿಗೂ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆ. ಹಾಗೂ ಈ ದಿನ ನಾವು ಪರೀಕ್ಷೆ ಬರೆಯಲಿರುವ ವಿದ್ಯಾರ್ಥಿಗಳಿಗೋಸ್ಕರ ಪ್ರಾರ್ಥನೆ ಮಾಡಲಿಕ್ಕಿದ್ದೇವೆ. ಹಾಗಾಗಿ ಎಲ್ಲರೂ ನನ್ನೊಟ್ಟಿಗೆ ಸೇರಿ ಪ್ರಾರ್ಥನೆ ಮಾಡ್ರಿ. ತಂದೆಯಾದ ದೇವರು ಎಲ್ಲಾ ಮಕ್ಕಳನ್ನು ಹೆಚ್ಚಾಗಿ ಆಶೀರ್ವದಿಸಿ ಕಾಯ್ದು ಕಾಪಾಡಲಿ. ಬೈಬಲ್ನಲ್ಲಿ ಯಾವನಿಗಾದರೂ ಜ್ಞಾನ ಕಡಿಮೆಯಾಗಿದ್ದರೆ ಅವನು ದೇವರನ್ನು ಕೇಳಿಕೊಳ್ಳಲಿ, ಹಂಗಿಸದೆ ದೇವರು ಎಲ್ಲರಿಗೂ ಜ್ಞಾನವನ್ನು ಕೊಡ್ತಾರೆ ಅಂತ ಬರೆದಿದೆ. ಅದೇ ರೀತಿಯಲ್ಲಿ ಜ್ಞಾನವನ್ನು ಪಡೆಯುವವನು ಧನ್ಯನು, ವಿವೇಕವನ್ನು ಸಂಪಾದಿಸುವವನು ಭಾಗ್ಯವಂತನು ಅಂತ ಸಹ ಬರೆದಿದೆ. ಹಾಗಾಗಿ ಆ ವಾಕ್ಯಗಳ ಆಧಾರದ ಮೇಲೆ ನಾವಿಂದು ಎಲ್ಲಾ ಮಕ್ಕಳಿಗೋಸ್ಕರ ಪ್ರಾರ್ಥನೆ ಮಾಡೋಣ. ಪ್ರಾರ್ಥನೆ ಮಾಡೋಣ. ಪರಿಶುದ್ಧನಾದ ಪರಲೋಕದ ತಂದೆಯೇ, ನಿನ್ನ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಅಪ್ಪ, ನಮ್ಮ ಮೇಲೆ ನಿಮಗಿರುವ ಅತಿಯಾದ ಪ್ರೀತಿಗಾಗಿ ಸ್ತೋತ್ರ. ನಿನ್ನ ಪ್ರೀತಿಯನ್ನು ವರ್ಣಿಸಲು ಅಸಾಧ್ಯವಯ್ಯ. ಈ ಲೋಕದಲ್ಲಿ ನಾವು ಜೀವಿಸುವಾಗ ನೀನು ನಮಗೆ ಕೊಡುವ ಜ್ಞಾನ, ವಿವೇಕ, ಶಾಂತಿ, ಸಮಾಧಾನ ಬಹಳ ಮುಖ್ಯ. ಅಪ್ಪ, ಯೆಹೋವನ ಭಯವೇ ಜ್ಞಾನಕ್ಕೆ ಮೂಲವು ಎಂದು ನಿನ್ನ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ. ಅದರಂತೆಯೇ ನಿಮ್ಮಲ್ಲಿ ಭಯಭಕ್ತಿಯುಳ್ಳವರಾಗಿ ನೀನು ದಯಪಾಲಿಸುವ ಜ್ಞಾನವನ್ನು ನಾವು ಪಡೆದುಕೊಳ್ಳುವಂತೆ ಸಹಾಯ ಮಾಡಿ ಆಶೀರ್ವದಿಸಿ ಅಪ್ಪ. ಅದರಂತೆಯೇ ಮುಂದಿನ ದಿನಗಳಲ್ಲಿ ಎಲ್ಲಾ ತರಗತಿಯ ಮಕ್ಕಳಿಗೂ ಎಲ್ಲಾ ಕ್ಷೇತ್ರಗಳ ವಿದ್ಯಾರ್ಥಿಗಳಿಗೂ ಪರೀಕ್ಷೆಗಳು ಪ್ರಾರಂಭವಾಗುತ್ತಿವೆ. ದಯಮಾಡಿ ಎಲ್ಲಾ ಮಕ್ಕಳನ್ನು ಹೆಚ್ಚಾಗಿ ಆಶೀರ್ವದಿಸಿ, ಪ್ರತಿಯೊಬ್ಬರನ್ನು ಹೆಸರೆಸರಾಗಿ ಆಶೀರ್ವದಿಸಿ, ಜ್ಞಾನ, ಬುದ್ಧಿ, ವಿವೇಕವನ್ನು ದಯಪಾಲಿಸಿ, ಪ್ರತಿಯೊಬ್ಬರನ್ನು ನಿನ್ನ ಪ್ರೀತಿಯಲ್ಲಿ, ದಾರಿಯಲ್ಲಿ, ಬೆಳಕಿನಲ್ಲಿ ನಡೆಸಿ ಕಾಪಾಡಿ. ಮಕ್ಕಳಿಗೆ ಬೇಕಾದಂಥ ಆರೋಗ್ಯವನ್ನು, ಜ್ಞಾಪಕ ಶಕ್ತಿಯನ್ನು ದಯಪಾಲಿಸಿ, ಜೊತೆ ಸಹಾಯಕನಾಗಿ ಕೈ ಹಿಡಿದು ನಡೆಸಬೇಕಾಗಿ ಬೇಡಿಕೊಳ್ಳುತ್ತೇನೆ ಸ್ವಾಮಿ. ನಿನ್ನ ಒಂದು ಪ್ರಸನ್ನತೆ ಪ್ರಾರ್ಥನೆಯಲ್ಲಿ ಭಾಗಿಯಾಗಿರುವ ಪ್ರತಿಯೊಂದು ಕುಟುಂಬಕ್ಕೂ, ಆ ಕುಟುಂಬದ ಪ್ರತಿಯೊಂದೊಂದು ನಿನ್ನ ಮಕ್ಕಳಿಗೂ ಸಿಗಲಿ. ನಂಬಿಕೆಯಿಂದ ಮಾಡಿದ ಪ್ರಾರ್ಥನೆಗೆ ದೇವರಿಂದ ಖಂಡಿತ ಉತ್ತರ ಸಿಗುತ್ತದೆ, ಆಶೀರ್ವಾದ ಸಿಗುತ್ತದೆ ಎಂದು ನಾವು ನಂಬಿದ್ದೇವೆ ತಂದೆಯೇ. ಪ್ರತಿಯೊಂದು ಮಕ್ಕಳನ್ನು ನಿನ್ನ ಒಂದು ಕೈಗೆ ಒಪ್ಪಿಸಿಕೊಡುತ್ತೇವೆ. ಪ್ರತಿಯೊಂದು ಮಗುವಿನ ಮೇಲೂ ನಿನ್ನ ಒಂದು ಜ್ಞಾನದ ಬೆಳಕು ಪ್ರಕಾಶಿಸಲಿ. ನಿನ್ನ ಪ್ರೀತಿ ಪ್ರತಿಯೊಂದು ಮಕ್ಕಳಿಗೂ ಸಿಗಲಿ. ಯೇಸುವಿನ ಹೆಸರಿನಲ್ಲಿ ಪ್ರತಿಯೊಂದೊಂದು ಮಕ್ಕಳನ್ನು ಹೆಸರೆಸರಾಗಿ ಹೆಚ್ಚಾಗಿ ಆಶೀರ್ವದಿಸಿ ನಿನ್ನ ಕೈಗಳಲ್ಲಿ ಹಿಡಿದು ಕಾಪಾಡಬೇಕಾಗಿ ಬೇಡಿಕೊಳ್ಳುತ್ತೇವೆ ಸ್ವಾಮಿ. ಯೇಸುವಿನ ಹೆಸರಿನಲ್ಲಿ ನಂಬಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ. ನಮ್ಮನ್ನು ನಾವು ತಗ್ಗಿಸುತ್ತೇವೆ. ಎಲ್ಲಾ ಘನ ಮಾನ ಮಹಿಮೆಯು ನಿನಗೆ ಯುಗ ಯುಗಾಂತರಗಳಲ್ಲಿಯೂ ಸಲ್ಲಲಿ ತಂದೆಯೇ. ಆಮೇನ್.
ಪರಲೋಕದಲ್ಲಿರುವ ನಮ್ಮ ತಂದೆಯೇ, ನಿಮ್ಮ ನಾಮವು ಪರಿಶುದ್ಧವೆಂದೆಣಿಸಲ್ಪಡಲಿ, ನಿಮ್ಮ ರಾಜ್ಯವು ಬರಲಿ, ನಿಮ್ಮ ಚಿತ್ತವು ಪರಲೋಕದಲ್ಲಿ ನೆರವೇರುವ ಪ್ರಕಾರ ಭೂಲೋಕದಲ್ಲಿಯೂ ಸಹ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನು ಈ ಹೊತ್ತು ನಮಗೆ ದಯಪಾಲಿಸಿಕೊಡಿರಿ. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವಂತೆ ನಮ್ಮ ತಪ್ಪುಗಳನ್ನು ಕ್ಷಮಿಸಿ. ನಮ್ಮನ್ನು ಶೋಧನೆ ಒಳಗೆ ಸೇರಿಸದಂತೆ ಕೇಡಿನಿಂದ ತಪ್ಪಿಸಿ. ಯಾಕೆಂದರೆ ರಾಜ್ಯವು, ಬಲವು, ಮಹಿಮೆಯು ಸದಾಕಾಲವು ನಿಮ್ಮವೇ ಸ್ವಾಮಿ. ಆಮೇನ್. ಕರ್ತನಲ್ಲಿ ಪ್ರಿಯರೇ, ತಂದೆ ದೇವರು ನಿಮ್ಮನ್ನು ಹೆಚ್ಚಾಗಿ ಆಶೀರ್ವದಿಸಿ ಕಾಯ್ದು ಕಾಪಾಡಿ ಕೈ ಹಿಡಿದು ನಡೆಸಲಿ. ನಿಮ್ಮಲ್ಲಿರುವಂಥ ಪ್ರತಿಯೊಬ್ಬ ಮಕ್ಕಳನ್ನು ದೇವರು ವಿಶೇಷವಾಗಿ ಆಶೀರ್ವದಿಸಿ ನಡೆಸಲಿ. ಮತ್ತು ಮಕ್ಕಳಿಗೆ ಬೈಬಲ್ ಓದೋದನ್ನ, ವಾಕ್ಯ ಕಲಿಯೋದನ್ನ ಅಭ್ಯಾಸ ಮಾಡಿಸ್ರಿ. ಈಗಿನ ಕಾಲಗಳಲ್ಲಿ ಅದೆಲ್ಲ ಕಳೆದು ಹೋಗ್ತಾ ಇದೆ, ಅದಕ್ಕೆ ಮಾಡಬೇಡ್ರಿ. ತಂದೆ ತಾಯಿ ಆಗಿದ್ದುಕೊಂಡು ನಾವು ನಮ್ಮ ಮಕ್ಕಳನ್ನ ದೇವರ ಪ್ರೀತಿಯಲ್ಲಿ ನಡೆಸೋದು ಮೊದಲನೇದಾಗಿ ನಮ್ಮ ಮುಖ್ಯ ಕರ್ತವ್ಯ. ಹಾಗಾಗಿ ನಾವು ಅದನ್ನು ಮರೀದಿರ ಮಕ್ಕಳಿಗೆ ಅದನ್ನು ಕಲಿಸ್ತಾ ದೇವರ ಒಂದು ಆಶೀರ್ವಾದದಲ್ಲಿ ನಾವು ನಡೀತಾ ಮಕ್ಕಳನ್ನು ನಡೆಸ್ತಾ ಹೋಗಬೇಕು. ನಾಳೆ ದಿನ ನಾವು ಈ ಪ್ರಪಂಚ ಬಿಟ್ಟು ಹೋದ್ರೂ ನಮ್ಮ ಮಕ್ಕಳಿಗೆ ದೇವರೇ ಆಧಾರ ಆಗಿರ್ತಾರೆ. ಅದನ್ನು ನಾವು ಮಕ್ಕಳಿಗೆ ಹೇಳಿಕೊಟ್ಟು ಹೋಗಬೇಕು. ಪ್ರಪಂಚದಲ್ಲಿ ನಮ್ಮ ಜೊತೆಯಲ್ಲಿ ಯಾವ ಮನುಷ್ಯರು ಶಾಶ್ವತವಾಗಿ ಜೊತೆಯಲ್ಲಿ ಇರೋದಕ್ಕಾಗೋದಿಲ್ಲ. ಆದರೆ ದೇವರು ನಮ್ಮ ಜೊತೆ ನಾವು ಮಣ್ಣಲ್ಲಿ ಮಣ್ಣಾಗೋವರೆಗೂ ನಮ್ಮ ಜೊತೆಯಲ್ಲಿ ಇರ್ತಾರೆ, ಶಾಶ್ವತವಾಗಿರ್ತಾರೆ. ಅದನ್ನು ನಾವು ನಮ್ಮ ಜೀವನದ ಅನುಭವದ ಮೂಲಕ ಮಕ್ಕಳಿಗೆ ಹೇಳಿಕೊಟ್ಟು ಮಕ್ಕಳನ್ನು ಬೆಳಕಿನ ದಾರಿನಲ್ಲಿ ನಡೆಸಬೇಕು. ಹಾಗೆ ನೀವೆಲ್ಲರೂ, ನಾನು ಸಹಿತ, ನೀವು ಎಲ್ಲರೂ ದೇವರು ಮೆಚ್ಚೋ ರೀತಿಯಲ್ಲಿ ನಾವು ನಮ್ಮ ಜೀವನ ನಡೆಸ್ತಾ ನಮ್ಮ ಮಕ್ಕಳನ್ನು ಸದಾ ಬೆಳಕಿನ ದಾರಿನಲ್ಲಿ ನಡೆಸೋಕ್ಕಾಗಲಿ ಅಂತ ಕೇಳ್ಕೊಳ್ತೀನಿ. ದೇವರು ನಿಮ್ಮೆಲ್ಲರನ್ನು ಹೆಚ್ಚಾಗಿ ಆಶೀರ್ವದಿಸಿ ಕಾಯ್ದು ಕಾಪಾಡಲಿ. ನಮಸ್ತೆ. ಆಮೇನ್.